ನಮಸ್ಕಾರ, ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ NMK ಸಂಸ್ಥೆ ವತಿಯಿಂದ ಸುವರ್ಣ ಕರ್ನಾಟಕ ಸಂಭ್ರಮ ಅದ್ದೂರಿಯಾಗಿ ಆಚರಣೆ ಮಾಡಲಾಯಿತು. ಶ್ರೀ NM Halaswamy ಅಧ್ಯಕ್ಷರು, SSV ಸಂಘ ರಿಜಿಸ್ಟರ್ಡ್ ಜಗಳೂರು ಇವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಾಗಿ ಶ್ರೀ ಬಿ ದೇವೇಂದ್ರಪ್ಪ, ಮಾನ್ಯ ಶಾಸಕರು, ಜಗಳೂರು ವಿಧಾನಸಭಾ ಕ್ಷೇತ್ರ. ಅತಿಥಿಗಳಾಗಿ ಡಾಕ್ಟರ್ ಕುಮಾರ್ H MA PhD, Kannada ಸಹಾಯಕ ಪ್ರಾಧ್ಯಾಪಕರು, ಶ್ರೀಮತಿ ಯಶೋದಮ್ಮ ಬೋರಪ್ಪ ಮಹಿಳಾ ಪ್ರಥಮ ದರ್ಜೆ ಕಾಲೇಜ್, ಚಿತ್ರದುರ್ಗ. ಶ್ರೀ NM Lokesh MSc, ಕಾರ್ಯದರ್ಶಿಗಳು, NMK ಶಿಕ್ಷಣ ಸಂಸ್ಥೆ, ಜಗಳೂರು. Doctor NB Gatti MSc PhD, assistant professor, ಸ್ನಾತಕೋತ್ತರ ಕೇಂದ್ರ, ದಾವಣಗೆರೆ ವಿಶ್ವವಿದ್ಯಾನಿಲಯ, ಚಿತ್ರದುರ್ಗ. ಶ್ರೀ KB Ravindra MSc MPhil, ಸಹಾಯಕ ಪ್ರಾಧ್ಯಾಪಕರು, CS ವಿಭಾಗ, beats high tech college, Chitradurga. Anita Lokesh, NMK ಶಾಲೆಯ ವ್ಯವಸ್ಥಾಪಕರು, ಜಗಳೂರು. ಈ ಸಂದರ್ಭದಲ್ಲಿ NMK ಶಾಲೆ ಸಿಬ್ಬಂದಿ ವರ್ಗ, ಪೋಷಕರು, ಮಕ್ಕಳು ಹಾಗೂ ಶ್ರೀಕೃಷ್ಣ ಮತ್ತು ತಂಡ ಬೆಂಗಳೂರು, ಮಾಧ್ಯಮ ಮಿತ್ರರು ಉಪಸ್ಥಿತರಿದ್ದರು. SSVV ಸಂಘದ ಅಧ್ಯಕ್ಷರಾದ ಹಾಲ್ಸ್ವಾಮಿಯವರು ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು.
ಏನು ಬೇಡ ಅನ್ನೋದನ್ನ ಗಮನಿಸ್ತಾ ಇರ್ಬೇಕು. ಒಂದು ಆಹಾರದಲ್ಲಾಗಿರ್ಬೋದು, ಒಂದು ಆಟ ಪಾಠದಲ್ಲಾಗಿರ್ಬೋದು, ಒಂದು ಸಾರ್ವಜನಿಕವಾಗಿರ್ಬೋದು. ನಂತರ ಒಂದು ವಯಸ್ಸಿನ ನಂತರ ಈ ಪ್ರಪಂಚವನ್ನ, ಈ ಸಮಾಜವನ್ನ ನೋಡ್ತಾ ಆ ಮಕ್ಕಳು ಬೆಳೀತಾರೆ. ಅನೇಕ ಪೇರೆಂಟ್ಸ್ಗಳು ನನ್ನ ಹತ್ರ ಬಂದಾಗ ಕೆಲವೊಂದು ವಿಚಾರನ ಪ್ರಸ್ತಾಪ ಮಾಡ್ತಾರೆ. ಇತ್ತೀಚಿನ ಮಕ್ಕಳು ಎಲ್ಲರೂ ಅಂತ ಹೇಳಲ್ಲ, ಯಾಕಂದ್ರೆ 100 ಜನ ನಿರಪರಾಧಿಗಳಿಗೆ, ಅಪರಾಧಿಗಳಿಗೆ ಜೈಲಿಂದ ಬಿಡುಗಡೆ ಆಗಲಿ, ಒಬ್ಬ ನಿರಪರಾಧಿಗೆ ಜೈಲಾಗಬಾರ್ದು. ಯಾಕಪ್ಪ ಅಂದ್ರೆ ಎಲ್ಲರನ್ನೂ ಒಂದೇ ತಕ್ಕಡೆ ತೂಗಬಾರ್ದು. ಆ ಮಕ್ಕಳನ್ನ ಒಂದೊಂದು ರೀತಿಯ ಮಕ್ಕಳು ಒಂದೊಂದರಲ್ಲಿ ಪ್ರಾವೀಣ್ಯವನ್ನು ಹೊಂದಿರ್ತಾರೆ. ಅದನ್ನ ಶಿಕ್ಷಕ ಮತ್ತು ತಂದೆ ತಾಯಿಗಳು ಹೊರ ತೆಗಿಬೇಕು. ಎಷ್ಟೋ ಸರಿ ಮಕ್ಕಳು ತಪ್ಪು ಮಾಡಿದಾಗ ತಂದೆ ತಾಯಿಗಳು ಬರ್ತಾರೆ, ಮಕ್ಕಳನ್ನ ದಯಮಾಡಿ ಶಾಲೆಯಲ್ಲಿ ಏನಾದ್ರೂ ಒಂದು ತಪ್ಪು ಮಕ್ಕಳು ಮಾಡಿದ್ರೆ ಮಕ್ಕಳು ಬಂದು ನಿಮ್ಮಲ್ಲಿ ಹೇಳಿದಾಗ ಮಕ್ಕಳನ್ನ ಜೊತೆ ಕರ್ಕೊಂಡ್ ಬರ್ಬೇಡ್ರಿ. ನೀವು ಮಕ್ಕಳನ್ನ ಬಿಟ್ಟು ನೀವು ಒಬ್ಬರೇ ಬಂದು ಶಾಲೆಯಲ್ಲಿ ಮಗ ಏನ್ ಹೇಳ್ತಾನೆ ಅದನ್ನ ಸ್ವಲ್ಪ ಆಲಿಸಿ ಯಾರ್ ತಪ್ಪು ಯಾರು ಸರಿ ಅನ್ನೋದನ್ನ ತಿಳ್ಕೊಬೇಕು. ಯಾಕಪ್ಪ ಅಂದ್ರೆ ಕೆಲವು ಮಕ್ಕಳು ಬಹಳ ಸುಳ್ಳು ಹೇಳಕ್ ಕತ್ಬಿಟ್ಟಾರ. ನನಗೆ ಪೇರೆಂಟ್ಸ್ ಹೇಳ್ತಾರೆ, ಹಿಂಗೆಲ್ಲ ಮಾಡ್ತಿದ್ದಾರೆ, ನಾವು ಹೆಂಗ್ ಮಾಡ್ಬೇಕು ಏನು ಅಂತ ಹೇಳಿ.